ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಶ್ರೀ ಭಗವತ್ ಉಮಾಸ್ವಾಮಿ ವಿರಚಿತ ಶ್ರೀ ತತ್ತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ, ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಜೀವದ 5 ಭಾವಗಳಲ್ಲಿ ಪ್ರಥಮ ಔಪಶಾಮಿಕ ಭಾವದ 2 ಭೇದಗಳನ್ನು ತಿಳಿದಿದ್ದೇವೆ. ಇವತ್ತು ಕ್ಷಾಯಿಕ ಭಾವದ 9 ಭೇದವನ್ನು ತಿಳಿಯಲು ಇದ್ದೇವೆ. ಅಧ್ಯಾಯ 2, ಸೂತ್ರ 4. ಜ್ಞಾನ, ದರ್ಶನ, ದಾನ, ಲಾಭ, ಭೋಗೋಪಭೋಗ, ವೀರ್ಯಾಣಿ ಚ. ಜ್ಞಾನ, ದರ್ಶನ, ದಾನ, ಲಾಭ, ಭೋಗೋಪಭೋಗ, ವೀರ್ಯಾಣಿ ಚ. ಈ ಸೂತ್ರದ ಅರ್ಥ ಕೇವಲ ಜ್ಞಾನ, ಕೇವಲ ದರ್ಶನ, ಕ್ಷಾಯಿಕ ದಾನ, ಕ್ಷಾಯಿಕ ಲಾಭ, ಕ್ಷಾಯಿಕ ಭೋಗ, ಕ್ಷಾಯಿಕ ಉಪಭೋಗ, ಕ್ಷಾಯಿಕ ವೀರ್ಯ ಹಾಗೂ ಚ ಶಬ್ದದಿಂದ ಕ್ಷಾಯಿಕ ಸಮ್ಯಕ್ತ್ವ ಮತ್ತು ಕ್ಷಾಯಿಕ ಚಾರಿತ್ರ ಇವು 9 ಕ್ಷಾಯಿಕ ಭಾವದ ಭೇದಗಳು ಆಗಿವೆ. ಈ ಸೂತ್ರದ ವಿಶೇಷಾರ್ಥ ಜ್ಞಾನಾವರಣ ಮತ್ತು ದರ್ಶನಾವರಣ ಕರ್ಮದ ಪೂರ್ಣ ಕ್ಷಯವಾಗುವುದರಿಂದ ಕೇವಲ ಜ್ಞಾನ ಮತ್ತು ಕೇವಲ ದರ್ಶನಗಳಾಗುತ್ತವೆ. ದಾನಾಂತರಾಯ ಕರ್ಮದ ಪೂರ್ಣ ಕ್ಷಯವಾಗುವುದರಿಂದ ದಿವ್ಯಧ್ವನಿ ಮುಂತಾದವುಗಳ ಮುಖಾಂತರ ಅನಂತ ಪ್ರಾಣಿಗಳಿಗೆ ಉಪಕಾರ ಮಾಡುವ ಕ್ಷಾಯಿಕ ಅಭಯದಾನ ಆಗುತ್ತದೆ. ಲಾಭಾಂತರಾಯದ ಪೂರ್ಣ ಕ್ಷಯವಾಗುವುದರಿಂದ ಭೋಜನ ವಿರತ ಕೇವಲಿ ಭಗವಾನರ ಶರೀರಕ್ಕೆ ಬಲ ನೀಡುವ ಪರಮ ಶುಭ ಸೂಕ್ಷ್ಮ ನೌಕರ್ಮ ಪುದ್ಗಲಗಳು ಪ್ರತಿ ಸಮಯ ಕೇವಲಿಗಳ ಮುಖಾಂತರ ಗ್ರಹಣ ಮಾಡಲ್ಪಡುತ್ತವೆ. ಅದರಿಂದ ಕೇವಲಿಗಳ ಜೌದಾರಿಕ ಶರೀರವು ಭೋಜನವಿಲ್ಲದೆ ಸ್ವಲ್ಪ ಕಡಿಮೆ 1 ಪೂರ್ವ ಕೋಟಿ ವರ್ಷಗಳವರೆಗೆ ಇರುತ್ತದೆ. ಇದು ಕ್ಷಾಯಿಕ ಭಾವವಿದೆ. ಭೋಗಾಂತರಾಯದ ಅತ್ಯಂತ ಕ್ಷಯವಾಗುವುದರಿಂದ ಸುಗಂಧಿತ ಪುಷ್ಪಗಳ ಮಳೆ, ಮಂದ ಸುಗಂಧ ಗಾಳಿಯು ಬೀಸುವಿಕೆ ಇತ್ಯಾದಿ ಆಗುವುದು ಕ್ಷಾಯಿಕ ಭೋಗವಿದೆ. ಉಪಭೋಗಾಂತರಾಯ ಕರ್ಮದ ಅತ್ಯಂತ ಕ್ಷಯವಾಗುವುದರಿಂದ ಸಿಂಹಾಸನ, ಛತ್ರತ್ರಯ, ಭಾಮಂಡಲ ಇತ್ಯಾದಿ ಆಗುವುದು ಕ್ಷಾಯಿಕ ಉಪಭೋಗ ಇದೆ. ವೀರ್ಯಾಂತರಾಯ ಕರ್ಮದ ಅತ್ಯಂತ ಕ್ಷಯವಾಗುವುದರಿಂದ ಕ್ಷಾಯಿಕ ವೀರ್ಯ ಆಗುತ್ತದೆ. ಮೋಹನೀಯ ಕರ್ಮದ ಮೇಲೆ ಹೇಳಿದ 7 ಪ್ರಕೃತಿಗಳ ಕ್ಷಯದಿಂದ ಕ್ಷಾಯಿಕ ಸಮ್ಯಕ್ತ್ವ ಆಗುತ್ತದೆ ಮತ್ತು ಸಮಸ್ತ ಮೋಹನೀಯ ಕರ್ಮದ ಅಭಾವದಿಂದ ಕ್ಷಾಯಿಕ ಚಾರಿತ್ರ ಪ್ರಕಟವಾಗುತ್ತದೆ.
ಅರಹಂತ ಅವಸ್ಥೆಯಲ್ಲಿ ಈ ಕ್ಷಾಯಿಕ ದಾನ ಮೊದಲಾದವು ಶರೀರ ನಾಮಕರ್ಮ ಮತ್ತು ತೀರ್ಥಂಕರ ನಾಮಕರ್ಮಗಳು ಇದ್ದಾಗ ಆಗುತ್ತವೆ ಎಂಬುದನ್ನು ಇಲ್ಲಿ ವಿಶೇಷವಾಗಿ ತಿಳಿಯಬೇಕು. ಸಿದ್ಧರಲ್ಲಿ ಈ ಭಾವ ಈ ರೂಪದಲ್ಲಿ ಆಗುವುದಿಲ್ಲ. ಏಕೆಂದರೆ ಸಿದ್ಧರಲ್ಲಿ ಯಾವುದೇ ಕರ್ಮದ ಸದ್ಭಾವ ಇರುವುದಿಲ್ಲ. ಆದರೂ ಸಿದ್ಧರುಗಳ ಎಲ್ಲ ಕರ್ಮಗಳು ಕ್ಷಯವಾದಾಗ ಕರ್ಮಗಳ ಕ್ಷಯದಿಂದ ಆಗುವ ಕ್ಷಾಯಿಕ ದಾನ ಮೊದಲಾದ ಭಾವಗಳು ಆಗಲೇಬೇಕು. ಆದ್ದರಿಂದ ಅನಂತವೀರ್ಯ ಮತ್ತು ಬಾಧೆರಹಿತ ಅನಂತ ಸುಖದ ರೂಪದಲ್ಲಿಯೇ ಈ ಭಾವಗಳು ಸಿದ್ಧರಲ್ಲಿ ಇರುತ್ತವೆ ಎಂದು ವಿಶೇಷಾರ್ಥವಾಗಿದೆ. ಮುಂದಿನ ಸೂತ್ರದಲ್ಲಿ ಕ್ಷಯೋಪಶಮಿಕ ಭಾವದ 18 ಭೇದಗಳನ್ನು ಹೇಳುತ್ತಾರೆ. ಸೂತ್ರ 5. ಜ್ಞಾನಾಜ್ಞಾನ ದರ್ಶನ ಲಬ್ಧಯ ಚತುಸ್ತ್ರಿ ಪಂಚಭೇದಾಃ ಸಮ್ಯಕ್ತ್ವಚಾರಿತ್ರ ಸಂಯಮ ಸಂಯಮಾಶ್ಚ. ಜ್ಞಾನ ಅಜ್ಞಾನ ದರ್ಶನ ಲಬ್ಧಯಾಃ ಚತುಃ ಸ್ತ್ರೀ ತ್ರಿ ಪಂಚಭೇದಾಃ ಸಮ್ಯಕ್ತ್ವ ಚಾರಿತ್ರ ಸಂಯಮ ಸಂಯಮಾಃ ಚ. ಅರ್ಥ: ಜ್ಞಾನದ 4, ಅಜ್ಞಾನದ 3, ದರ್ಶನದ 3, ಲಬ್ಧಿಯ 5, ಸಮ್ಯಕ್ತ್ವ ಚಾರಿತ್ರ, ಸಂಯಮ ಮತ್ತು ಅಸಂಯಮ ಎಂಬ 18 ಭೇದಗಳು ಕ್ಷಯೋಪಶಮಿಕದ ಭಾವಗಳು ಆಗಿವೆ. ಅಂದರೆ ಮತಿ, ಶ್ರುತ, ಅವಧಿ, ಮನಃಪರ್ಯಾಯ ಇವು 4 ಜ್ಞಾನಗಳು ಮತ್ತು ಕುಮತಿ, ಕುಶ್ರುತ, ಕು ಅವಧಿ ಈ 3 ಅಜ್ಞಾನಗಳು.
ಚಾಕ್ಷು ಇಂದ್ರಿಯದ ಮುಖಾಂತರ ಪದಾರ್ಥಗಳ ಸಾಮಾನ್ಯ ಗ್ರಹಣ ರೂಪ ಚಾಕ್ಷು ದರ್ಶನ. ಉಳಿದ ಇಂದ್ರಿಯಗಳ ಮುಖಾಂತರ ಪದಾರ್ಥಗಳ ಸಾಮಾನ್ಯ ಗ್ರಹಣ ರೂಪ ಅಚಾಕ್ಷು ದರ್ಶನ ಮತ್ತು ಅವಧಿಜ್ಞಾನಕ್ಕಿಂತ ಮೊದಲು ಆಗುವ ಸಾಮಾನ್ಯ ಗ್ರಹಣ ರೂಪ ಅವಧಿ ದರ್ಶನ. ಈ ಮೂರು ದರ್ಶನಗಳು. ಅಂತರಾಯ ಕರ್ಮದ ಕ್ಷಯೋಪಶಮಾದಿಯಾಗುವ ದಾನ, ಲಾಭ, ಭೋಗ, ಉಪಭೋಗ ಮತ್ತು ವೀರ್ಯ ಈ 5 ಲಬ್ಧಿಗಳು ಕ್ಷಯೋಪಶಮಿಕ ಸಮ್ಯಕ್ತ್ವ, ಸಾರಾಗ ಚಾರಿತ್ರ ಮತ್ತು ಸಂಯಮ ಸಂಯಮ ಅರ್ಥಾತ್ ದೇಶವ್ರತ ಈ 18 ಭಾವಗಳು ಕ್ಷಯೋಪಶಮಿಕವಿದೆ. ಏಕೆಂದರೆ ಈ ಭಾವಗಳು ತಮ್ಮ ಪ್ರತಿಪಕ್ಷಿ ಕರ್ಮಗಳ ಕ್ಷಯೋಪಶಮದಿಂದ ಆಗುತ್ತವೆ. ಮುಂದಿನ ಸೂತ್ರದಲ್ಲಿ ಔದಾಯಿಕ ಭಾವದ 21 ಭೇದಗಳನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಆಚಾರ್ಯ ಶ್ರೀ ವಿಶುದ್ಧ ಸಾಗರ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.